ನಮಸ್ಕಾರ ಸಹೃದಯ ಸಾಹಿತ್ಯ ಪ್ರೇಮಿಗಳೇ, ನಾನು ನಿಮ್ಮವ ಮಲ್ಲಿಗೆನಾಡು ಹೂವಿನ ಹಡಗಲಿಯ ನಿವೃತ್ತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯ ಕವಿ ಸಾಹಿತಿ ಎಂ ಪಿ ಎಂ ಕೊಟ್ರಯ್ಯ. ವಿಶೇಷವಾಗಿ ಅಪ್ಪಂದಿರ ದಿನ ಆಚರಣೆ ನಮಗೊಂದು ಸ್ಮರಣೆ ಮಾಡ್ತಕ್ಕಂತಹ ಸದಾವಕಾಶ. ನಾನು ಕೂಡ ನನ್ನ ಅಪ್ಪನನ್ನು ಕುರಿತು ಕೆಲವು ವಿಷಯಗಳನ್ನು ಹಂಚಿಕೊಳ್ತಾ ಇದ್ದೇನೆ. ಅಪ್ಪನೆಂದರೆ ಅರಿವು, ಆಕಾಶ, ನಮ್ಮನ್ನೆಲ್ಲ ಹೊತ್ತು ಮೆರೆಸಿದ ದೇವರು. ಅಪ್ಪನೆಂದರೆ ಅರಿವು, ಆಕಾಶ, ನಮ್ಮನ್ನೆಲ್ಲ ಹೊತ್ತು ಮೆರೆಸಿದ ದೇವರು. ಕೇಳಿ. ಪಿತಾ ಧರ್ಮ ಪಿತಾ ಸ್ವರ್ಗ ಪಿತಾ ಹಿ ಪರಮತಪಃ ಪಿತಾರಿ ಪ್ರೀತಿ ಮಾಪನ್ನೇ ಪ್ರಿಯಂತೆ ಸರ್ವದೇವತಃ ಪ್ರಿಯಂತೆ ಸರ್ವದೇವತಃ. ತಂದೆ ತಾಯಿ ಅಂದರೆ ಬೇರೆ ಯಾರೂ ಅಲ್ಲ. ಧರ್ಮ, ತಪಸ್ಸು, ಸ್ವರ್ಗ ಸರ್ವಸ್ವವೂ ಅವರೇ ಆಗಿರುವರು. ದೇವರೆಂಬ ಅಗೋಚರ ಶಕ್ತಿಯನ್ನು ನಾವ್ಯಾರೂ ಕೂಡ ನೋಡಿಲ್ಲ. ಅಲ್ಲಲ್ಲಿ ಮಠ, ಮಂದಿರ, ಮಸೀದಿ, ಚರ್ಚ್ನಲ್ಲಿ ಹುಡುಕ್ತಾ ಆರಾಧಿಸ್ತಾ ಬಂತೆ. ಅದಕ್ಕೆ ಏಕೆ ಹುಡುಕುವಿರಿ ದೇವರನ್ನು? ನಮಗೆ ಜನ್ಮ ನೀಡಿ ನಮ್ಮೊಂದಿಗೆ ಇರುವ ತಂದೆ ತಾಯಿಯೇ ನಿಜ ದೇವರೆಂಬ ಸತ್ಯ ಅರಿತು ಅವರ ಸೇವೆ ಮಾಡಿ ಸಂತೃಪ್ತರನ್ನಾಗಿಸಿದಾಗ ಮಾತ್ರ ಎಲ್ಲ ಮುಕ್ಕೋಟಿ ದೇವಾನು ದೇವತೆಗಳ ಕೃಪೆ ನಮಗೆ ಸಾಧ್ಯ ಸಾಧ್ಯ ಸಾಧ್ಯ. ಇದು ಸತ್ಯ. ತಂದೆಯಾದವ ಮಕ್ಕಳನ್ನು ಪ್ರೀತಿಸುತ್ತಾನೆ, ಆದರೆ ಅದನ್ನು ಬಹಿರಂಗದಲ್ಲಿ ತೋರ್ಪಡಿಸುವುದಿಲ್ಲ. ಈ ಸತ್ಯ ಮಕ್ಕಳಿಗೆ ಅರಿವಾಗುವ ಸಮಯಕ್ಕೆ ಅವನೇ ಇರುವುದಿಲ್ಲ. ಎಷ್ಟು ವಿಚಿತ್ರವಲ್ಲವೇ? <laughs> ಅದಕ್ಕಾಗಿಯೇ ತಂದೆಯನ್ನು ಕುರಿತು ನಾನೇ ರಚಿಸಿರ್ತಕ್ಕಂಥ ತ್ರಿಪದಿಯ ಕೆಲವು ಅಂಶಗಳನ್ನ ನಿಮಗೆ ತಿಳಿಯಬಡಿಸ್ತಾ ಇದ್ದೇನೆ. ತಂದೆ ತಾಯಿಯ ಜೊತೆಗೆ ಒಂದು ದಿನ ನಗಲಿಲ್ಲ, ತಂದೆ ತಾಯಿಯ ಜೊತೆಗೆ ಒಂದು ದಿನ ನಗಲಿಲ್ಲ, ಸಂತಸದಲ್ಲವರ ಸುಖ ಬಯಸಲಿಲ್ಲ, ಸಂತಸದಲ್ಲವರ ಸುಖ ಬಯಸಲಿಲ್ಲ ಅಂದು ಎಂದು ಗೋಳಾಡಿದರೆ ಸಿಗುವರೇನು?
ಸತ್ತು ಹೋದ ಮ್ಯಾಲೆ ಅತ್ತು ಕರೆದರೆ ಏನು, ಸತ್ತು ಹೋದ ಮ್ಯಾಲೆ ಅತ್ತು ಕರೆದರೆ ಏನು, ಮತ್ತೆದ್ದು ಅವರು ಬರುವಾರೇನು, ಮತ್ತೆದ್ದು ಅವರು ಬರುವಾರೇನು ಲೋಕಕ್ಕೆ, ಬಿಟ್ಟು ಬಿಡು ಅವರ ಚಿಂತೀನಾ, ಬಿಟ್ಟು ಬಿಡು ಅವರ ಚಿಂತೀನಾ. ಇದ್ದಾಗ ಅವರನ್ನು ಗೌರವಿಸಿ ಪೂಜಿಸದೆ, ಇದ್ದಾಗ ಅವರನ್ನು ಗೌರವಿಸಿ ಪೂಜಿಸದೆ, ಸತ್ತಾಗ ಪೂಜಿಸಿ ಮೆರೆದರೇನು, ಸತ್ತಾಗ ಪೂಜಿಸಿ ಮೆರೆದರೇನವರ ಚಿತ್ರಕ್ಕೆ ಹರಕಾಯಿನ ಒಡೆದಾರೇನು, ಹರಕಾಯಿನ ಒಡೆದಾರೇನು. ಎಷ್ಟು ಸತ್ಯ ಅಲ್ವೇ? ಅಮ್ಮ ಸಹನೆ ಮಮತೆಯ ಮೂರ್ತಿ, ತಾಳ್ಮೆಯ ಖನಿ, ಎಲ್ಲ ನೋವನ್ನು ನುಂಗಿ ಸಿಹಿ ಮುತ್ತ ನೀಡಿ ಎಲ್ಲರನ್ನು ಬೆಳೆಸಿದ ದೇವತೆ. ಅಂತೆಯೇ ಅಪ್ಪ ಆಕಾಶ, ಅತಿ ಎತ್ತರ ವಿಶಾಲ ಕವಚ, ಎಲ್ಲರನ್ನೂ ಎತ್ತರಕ್ಕೆ ಕರೆದೊಯ್ಯುವ ಸ್ಫೂರ್ತಿಯ ಚಿಲುಮೆ. ಮನೆಯೊಳಗೆ ಅಮ್ಮ, ಮನೆ ಹೊರಗೆ ಅಪ್ಪ, ಎರಡು ಆಧಾರ ಸ್ತಂಭಗಳು ಮನೆಗೆ. ದೇವನೆಲ್ಲಿಹನೆಂದು ಅರಿಯದಿಹ ನಾವು ವ್ಯರ್ಥವಾಗಿ ಹುಡುಕಾಡುತ್ತಿಹವಲ್ಲ. ಸರ್ವವನ್ನು ನಮಗಾಗಿ ತ್ಯಾಗ ಮಾಡಿದ ಇವರೇ ನಿಜವಾದ ದೇವರಲ್ಲವೇ? ಅಂಥ ನನ್ನ ದೇವರು ನನ್ನಪ್ಪನನ್ನು ಕುರಿತು ವಾಸ್ತವ ಜೀವನದ ಕ್ಷಣಗಳನ್ನು ಅಥವಾ ಮಾಹಿತಿಯನ್ನು ತಮ್ಮ ಮುಂದೆ ಇಡಬಯಸ್ತಾ ಇದ್ದೇನೆ. ಹೊನ್ನಾಳಿಯ ಹಿರೇಕಲ್ಮಠದ ಆಸ್ಥಾನ ಪಂಡಿತರಾಗಿ, ವೇದ, ಆಯುರ್ವೇದ, ಜ್ಯೋತಿಷ್ಯಶಾಸ್ತ್ರ ಪಾರಂಗತರಾಗಿ, ಸಂಗೀತ ಸಾಹಿತ್ಯ ಪ್ರಿಯರಾಗಿ, ಧರ್ಮವೆಂಬ ಉಸಿರನ್ನು ತಮ್ಮ ಅಂತರಂಗದೋಳ್ ಪಸರಿಸಿಕೊಂಡು ಚನ್ನಚೇತನ ಲಿಂಗೈಕ್ಯ ಒಡೆಯರ್ ಚಂದ್ರಶೇಖರ ಗುರುವರ್ಯರ ಸೇವಾ ಕಿಂಕರರಾಗಿ, ಕಡು ಕಷ್ಟಗಳ ಮಳೆ ಸುರಿ ಧೃತಿಗೆಡದೆ ಬತಿಗೆಡದೆ ಧರ್ಮವೋ ರಕ್ಷಿತಿ ರಕ್ಷಿತಃ ಎಂಬ ನುಡಿಯ ಪಾಲಿಸುತ್ತಾ ಕಚ್ಚೆ ಕೈ ಬಾಯ್ ತನ್ನಿಚ್ಛೆಯಲ್ಲಿಟ್ಟುಕೊಂಡು ಕಾಯಕವ ಮಾಡಿದವರು ತಮ್ಮ ಅಂತಿಮ ಪಯಣದಲ್ಲೂ ನಿತ್ಯದಂತೆ ಮಲಗಿದಲ್ಲಿಯೇ ಶಿವಪೂಜಾ ಮಂತ್ರ ಪಠನೆ ಮಾಡಿ ಕೊನೆಗೆ ಶಿವಕವಚದ ಪಠಣೆಯೊಂದಿಗೆ ಶಿವನಾಮವ ನುಡಿಯುತ್ತ ಶಿವನ ಪಾದದ ಸೇರಿದವರು ಬೇರಾರೂ ಅಲ್ಲ, ನಮ್ಮ ಜನ್ಮದಾತ ಪಿತಾಶ್ರೀ ವೇದಮೂರ್ತಿ ಲಿಂಗೈಕ್ಯ ಮಿರಾಕೊನಹಳ್ಳಿ ಪತ್ರಿಮಠದ ಬಸಯ್ಯನವರು. ಸದ್ಗುರು ಚಂದ್ರಶೇಖರ ಒಡೆಯರ ಕೃಪಾಶೀರ್ವಾದ ಹಾಗೂ ಕರುಣೆಯಿಂದ ಬಸಪ್ಪಯ್ಯ ಶಾಸ್ತ್ರಿಗಳಾಗಿ ಹೆಸರು ಪಡೆದವರು. ಇದು ಸತ್ಯ ಮತ್ತು ಧರ್ಮವನ್ನೇ ತಮ್ಮ ಉಸಿರಾಗಿಸಿಕೊಂಡು ಕಾಯಕ ದಾಸೋಹ ಭಾವದಿಂದ ಜೀವನವನ್ನು ನಡೆಸಿದವರು ಇವರು. ಇಂದಿನ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಮಿರಾಕುರನಹಳ್ಳಿಯ ಗ್ರಾಮದ ಮಠಸ್ಥರು. ನಶ್ವರ ಹಾಗೂ ಅಶಾಶ್ವತವಾದ ಈ ಭೌತಿಕ ಆಸ್ತಿ ಸಂಪತ್ತು ಮಕ್ಕಳಿಗೆ ಮಾಡುವುದಕ್ಕಿಂತ ಶಾಶ್ವತವಾದ ಯಾರಿಂದಲೂ ಅಪಹರಿಸದ ಮುಂದೆ ಅವರ ಬದುಕನ್ನು ಗೌರವ ಘನತೆ ಸಂತೃಪ್ತಿಯೊಂದಿಗೆ ಅನುಭವಿಸುವಂತಹ ಆಸ್ತಿಯನ್ನು ಮಾಡುವ ಕನಸು ಅದುವೇ ಶಿಕ್ಷಣವನ್ನು ಕೊಡಿಸುವುದಾಗಿತ್ತು. ಅದಕ್ಕಾಗಿ ಊರೂರು ಅಲೆದರು, ಹಗಲು ರಾತ್ರಿ ಎನ್ನದೇ ದುಡಿದರು. ಸುಮಾರು ಮುನ್ನೂರ ಐವತ್ತಕ್ಕೂ ಮೈಲು ಅಧಿಕ ದೂರದಲ್ಲಿರುವಂತಹ ಸಿದ್ಧಗಂಗಾ ಮಠಕ್ಕೆ ಹಳೆಯದಾದ ಒಂದು ಸೈಕಲ್ಲಿನಲ್ಲಿಯೇ ಪ್ರಯಾಣ ಮಾಡಿ ಅಂದಿನ ನಡೆದಾಡುವ ದೇವರಾಗಿರ್ತಕ್ಕಂತಹ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳವರನ್ನು ಕಂಡು ಕಷ್ಟಗಳನ್ನು ಹೇಳಿಕೊಂಡಾಗ ಅವರ ಅನುಗ್ರಹ ಪಡೆದು ಬಂದವರು. ತಾವು ಅರೆ ಹೊಟ್ಟೆ ಉಂಡು ಹರಿದ ಬಟ್ಟೆ ಧರಿಸಿ ನಮ್ಮನ್ನು ಬೆಳೆಸಿದವರು. ನನ್ನ ಅಪ್ಪ ಇದೆಲ್ಲ ಮಾಡಿದ್ದು ನಮ್ಮ ಓದಿಗಾಗಿ, ಶಾಶ್ವತ ಸಂಪತ್ತಿಗಾಗಿ ಎಂದು ಹೇಳಲು ನನಗೆ ಹೆಮ್ಮೆ. ಸತಿಪತಿಗಳೊಂದಾದ ಭಕ್ತಿ ಹಿತ ಒಪ್ಪುದು ಶಿವಂಗೆ ಅಂತೆಯೇ ಅವರಿಗೆ ಸಾಥ್ ನೀಡಿದ ಬಾಳರಥವನ್ನು ನಡೆಸಿಕೊಂಡು ಬಂದವರು ನನ್ನ ತಾಯಿ ದಾಕ್ಷಾಯಣಮ್ಮ. ನಮ್ಮ ಇಡೀ ಜೀವನದ ವಿಷಯವನ್ನು ಬರೆಯುತ್ತಾ ಹೋದರೆ ದೊಡ್ಡ ಕಾದಂಬರಿಯೇ ಆಗಬಹುದು. ದೇವರನ್ನು ನಾವ್ಯಾರೂ ನೋಡಿಲ್ಲ, ನೋಡಲೂ ಸಾಧ್ಯವಿಲ್ಲ. ಅಂತೆಯೇ ಪರಮಾತ್ಮ ನನ್ನನ್ನು ತನ್ನ ರೂಪವಾಗಿರುವ ನಿಮ್ಮ ಜನ್ಮದಾತರಲ್ಲಿ ಕಾಣಿರೆಂದಿರವರು. ಮಾತೃದೇವೋ ಭವ, ಪಿತೃದೇವೋ ಭವ. ಅವರು ನಮ್ಮೊಡನಿದ್ದರೂ ಇಲ್ಲದಿದ್ದರೂ ನಿತ್ಯ ಉದಯ ಕಾಲದಲ್ಲೆದ್ದು ಸ್ಮರಣೆಯನ್ನು ಮಾಡಬೇಕು. ಕೇವಲ ಇಂದು ಅಪ್ಪಂದಿರ ಅಮ್ಮಂದಿರ ದಿನಾಚರಣೆಯಲ್ಲಿ ಸ್ಮರಣೆ ಮಾಡುವುದು ಉಚಿತವಲ್ಲ ಎಂಬ ಇಂದು ಮಾಡಿದ ಪುಣ್ಯ ಹಿಂದೆ ಮಾಡಿದ ಪುಣ್ಯ ಇಂದುಂಡುಡಬೇಕು, ಇಂದು ಮಾಡಿದ ಪುಣ್ಯ ಮುಂದೆ ಉಣ್ಣಲೇಬೇಕು ಎಂಬ ಶರಣರ ವಾಣಿಯಂತೆ ಇಂದು ನಾವೆಲ್ಲ ಏನೆಲ್ಲ ಸುಖವನ್ನು ಅನುಭವಿಸುತ್ತಿದ್ದೇವೆಯೋ ಅದೆಲ್ಲವೂ ಕೂಡ ನಮ್ಮ ತಂದೆ ತಾಯಿಯರು ಮಾಡಿದ ಪುಣ್ಯದ ಫಲ ಎಂಬುದನ್ನು ನಾವ್ಯಾರೂ ಕೂಡ ಮರೆಯುವಂತಿಲ್ಲ. ನನ್ನ ತಂದೆಗೆ ನನ್ನ ಮೇಲೆ ವಿಶೇಷ ಪ್ರೀತಿ ಒಲವು ಇತ್ತು. ಅಂತೆಯೇ ಅವರ ಅಂತರಂಗದ ಚಿತ್ಪ್ರಭೆಯ ಅಂಶವನ್ನು ನನಗೆ ಆಶಾ ಆಶೀರ್ವದಿಸಿದರೆಂಬ ಭಾವ ಭಾಸ ನನಗೆ ಇಂದು ನಾನು ಕೈಗೊಳ್ಳುವ ನಿತ್ಯ ಪೂಜೆ, ಧಾರ್ಮಿಕ ಕಾರ್ಯಕ್ರಮ, ಪುರಾಣ ಪುಣ್ಯಕಥೆಗಳ ನಿರ್ವಹಣೆ, ಆಧ್ಯಾತ್ಮ ಪುಸ್ತಕಗಳ ಅಧ್ಯಯನ, ಹಾಡುಗಾರಿಕೆ, ಸಾಹಿತ್ಯ ರಚನೆ ಎಲ್ಲಕ್ಕಿಂತ ಹೆಚ್ಚಾಗಿ ಸುಂದರ ಬದುಕಿಗೆ ಹಣ, ಅಂತಸ್ತು, ಅಧಿಕಾರ ಮುಖ್ಯವಲ್ಲ. ಸಂಸ್ಕೃತಿ, ಸಚ್ಚಿಂತನೆ, ಸಮಾಧಾನ, ಸೇವಾ ಭಾವನೆಯು ಅವರ ಪ್ರಭಾವದ ಬಳುವಳಿಯಾಗಿ ಇವತ್ತು ನನ್ನ ದೇಹದಲ್ಲಿ ಕಾಣುತ್ತದೆ ಅಂತಕ್ಕಂಥದ್ದು ನನಗೆ ಸಂತೋಷವಾಗ್ತಾ ಇದೆ. ನನ್ನ ತಂದೆ ಕಣ್ಮರೆಯಾದರೂ ಅವರ ಆತ್ಮ ಇಂದಿಗೂ ಕೂಡ ನನ್ನೊಂದಿಗೆ ಜೊತೆಯಾಗಿರುವುದು. ನಿಜಕ್ಕೂ ನಾನೇ ಪುಣ್ಯವಂತ ಅಪ್ಪ. ದಿನಾಚರಣೆಯ ಸೀಮಿತವಾಗಿ ನಿನ್ನನ್ನು ಸ್ಮರಣೆ ಮಾಡೋದಕ್ಕಿಂತ ನಿತ್ಯವೂ ಕೂಡ ನಿನ್ನ ಸ್ಮರಣೆಯನ್ನು ಮಾಡ್ತಾ ಉಸಿರಲ್ಲಿ ಉಸಿರಾಗಿ ನಿನ್ನನ್ನು ಬೆಳೆಸಿಕೊಂಡು ಅಪ್ಪ ಅಮ್ಮನ ಸ್ಮರಣೆ ನಿತ್ಯ ನಿರಂತರವಾಗಿ ಮಾಡಬೇಕು ಅಂತಕ್ಕಂಥ ವಿಷಯವನ್ನು ಕೂಡ ತಮ್ಮೆಲ್ಲರಿಗೂ ಕೂಡ ನಾನು ಅರಿಕೆ ಮಾಡಿಕೊಳ್ತಾ, ನಿಜ ದೇವರ ದಿನಾಚರಣೆ ಇದು ಸ್ಮರಣೆ ನಿತ್ಯವಾಗಿರಲಿ, ಸ್ಮರಣೆ ನಿತ್ಯವಾಗಿರಲಿ ಎಂಬತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ಇಲ್ಲಿ ನನ್ನದೇ ಆಗಿರ್ತಕ್ಕಂಥ ಒಂದು ಸ್ವರಚಿತ ಕವನವನ್ನು ಹೇಳಿ ನನ್ನ ವಿಷಯವನ್ನು ಇವತ್ತು ಮುಗಿಸ್ತಾ ಇದ್ದೇನೆ. ಅಪ್ಪನೆಂದರೆ ನಮಗೆ ಅರಿವು ನೀಡಿ ಜಗವ ತೋರಿದಾತ, ಜನ್ಮದ ಜೊತೆಗೂಡಿ ಹೊತ್ತು ಬೆಳೆಸಿದಾತ, ಬದುಕಿನ ನಿಜ ದಾರಿ ತೋರಿ ಜ್ಞಾನದ ಬುತ್ತಿಯ ಮೆತ್ತಿ ಜಗದಿ ಸುಖವಾಗಿರೆಂದು ಹರಸಿ ಮೆರೆಸಿದಾತ. ಇಂದಿಲ್ಲ ಎಮ್ಮ ಜೊತೆ ಎಂದು ಚಿಂತಿಸುವರೇಕೆ, ಅವರೆಮ್ಮ ಉಸಿರಾಗಿ ಸದಾ ಅಂತರಂಗದಿ ನೆಲೆಸಿರುವರು ಎಂದಿಹ ನಮ್ಮಯ ಶ್ರೀ ಗುರು ಚಂದ್ರಶೇಖರ ಒಡೆಯ, ನಮ್ಮಯ ಶ್ರೀ ಗುರು ಚಂದ್ರಶೇಖರ ಒಡೆಯ ಎಂಬತಕ್ಕಂತಹ ವಿಷಯವನ್ನು ತಮ್ಮೆಲ್ಲರಲ್ಲಿ ತಿಳಿಪಡಿಸ್ತಾ ನನ್ನ ಈ ಒಂದು ಅಪ್ಪನ ಸ್ಮರಣೆಯನ್ನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.